ಕಾರ್ಮಿಕರ ಸಂಘಟನೆಗೆ ಏನೇ ಏನೇ ಬರಲಿ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕೆಲಸ ಕೊಡಿ, ಕೂಲಿ ಕೊಡಿ, ಕೆಲಸ ಕೊಡಿ, ಕೂಲಿ ಕೊಡಿ.
ಇಳಕಲ್ ನಗರದಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರಿಂದ ಬೃಹತ್ ಪ್ರತಿಭಟನೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಇಳಕಲ್ ತಾಲೂಕಿನ ನರೇಗಾ ಕೂಲಿ ಕಾರ್ಮಿಕರಿಂದ ಭಾರೀ ಪ್ರತಿಭಟನೆ ನಡೆಯಿತು. ಇಳಕಲ್ ನಗರದ ಕಂಟಿ ಸರ್ಕಲ್ದಿಂದ ಹಲಿಗೆ ಬಾರಿಸಿಕೊಂಡು ಹೊರಟು ಇಳಕಲ್ ತಾಲೂಕು ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಕೂಲಿ ಕಾರ್ಮಿಕರು ತಮಗಾಗುತ್ತಿರುವ ತೊಂದರೆ ಬಗ್ಗೆ ಅಧಿಕಾರಿಗಳ ಮುಂದೆ ಹೇಳಿಕೊಂಡರು.
ಕಾರ್ಮಿಕರ ಸಂಘಟನೆಗೆ ಏನೇ ಏನೇ ಬರಲಿ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕೆಲಸ ಕೊಡಿ, ಕೂಲಿ ಕೊಡಿ, ಕೆಲಸ ಕೊಡಿ, ಕೂಲಿ ಕೊಡಿ. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ, ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಗೆ.
ಸರ್, ತಾವು ಮಾತಾಡಿದ್ರಿ, ನರೇಗಾ ಕಾನೂನು ಬಗ್ಗೆ ಎಲ್ಲ ಹೇಳಿದ್ರಿ. ಫಸ್ಟ್ ಫೋಟೋ ಏನೋ ನಿಮ್ಗೇನೋ ಹೇಳಿದ್ರಲ್ಲ, ಇವಾಗ ಆದೇಶ ಇದ್ದಿಲ್ಲ, ಎಡಿಟ್ ಆಪ್ಷನ್ಸ್ ಇದ್ದಿಲ್ಲ ಅಂತ ಕೇಳ್ತಾರೆ. ಹಾಂ ಸರಿ, ಎಡಿಟ್ ಆಪ್ಷನ್ ಇರಲಿಲ್ಲ ಅಂತೂ ಫಸ್ಟ್ ಫೋಟೋ ಮಾಡ್ಕ್ಯಾಕ ಸೆಕೆಂಡ್ ಫೋಟೋ ಇರ್ಲಾರ್ದೇ ಇದೇ ವರ್ಷ ಎಷ್ಟು ಪಂಚಾಯತಿ ಒಳಗೆ ತಮಗೆ ಬೇಕಾದವರು ತಮ್ಮ ಸಿಬ್ಬಂದಿ ಕೂಲಿ ಪಾವತಿ ಮಾಡ್ಯಾರ, ಅದನ್ನು ತೋರ್ಸೋಣನ್ರಿ. ನಾವು ಇವಾಗ ಇವತ್ತಿನ ಮಟ್ಟಿಗೆ ನಾವು ದಾಖಲೆ ಸಮೇತ ಬಂದೀವಿ. ಒಂದು ಎರಡನೇದು, ಸರ್ ಹೇಳಿದ್ರು ನರೇಗಾ ನಮ್ಮ ಟಾರ್ಗೆಟ್ ಐತಿ, 50% ಮುಗ್ದೈತೆ ಅಂತ ಹೇಳಿದ್ರು. ನಿಮಗೆ ಮುಗಿದಿರ್ಬೋದು, ನಮ್ಮ ಕಾರ್ಮಿಕರಿಗೆ ಪ್ರತಿ ಕುಟುಂಬಕ್ಕೂ 100 ದಿವಸ ಬಂದಾಗ ನಿಮ್ಮ ಟಾರ್ಗೆಟ್ ರೀಚ್ ಆಗುತ್ತಾ? ನಿಮಗೆ ಕೊಟ್ಟಿರ್ತಾರೆ ಊರ ಅಭಿವೃದ್ಧಿಗೋಸ್ಕರ ಚರಂಡಿ ನಿರ್ಮಾಣ, CC ರಸ್ತೆ, ಬೇರೆ ಬೇರೆ ಕೆಲಸ ಕೊಟ್ಟಿರ್ತಾರೆ. ಆದ್ರೆ ನಾವು ಕೇಳಕ್ ಬಂದಿರೋದು ಪ್ರತಿ ಕುಟುಂಬಕ್ಕೆ 100 ದಿವಸ. ನಮಗೆ ಟಾರ್ಗೆಟ್ ಇಲ್ಲ. ನಿಮಗೆ 50% ಆಗಿರ್ಬೋದು, ನಮಗೆ 30% ಆಗಿಲ್ಲ. ಇದು ಎರಡನೇದು, ಇದನ್ನ ನಾವು ಒಪ್ಪುದಿಲ್ಲ. ಆಮೇಲೆ ಏನು ಮೂರನೇದು ಬಟ್ಟಿ ಬಗ್ಗೆ ಮಾತಾಡತ್ತಿದ್ರಿ. ಅವ್ರು ಹೇಳಿದ್ರು ಬಟ್ಟಿದ್ದು ಇದ್ರೊಳಗೆ ಏನಿಲ್ಲ, ಇದು ಉದ್ದೇಶಪೂರ್ವಕವಾಗಿ ನಮ್ಮನ್ನ ದುಡಿಯುವಂತ ಜನರನ್ನ ಈ ಯೋಜನೆಯಿಂದ ದೂರ ಸರಿಸುವಂತ ಕುತಂತ್ರ ಇದು ಬಟ್ಟಿ. ಈಗ ಒಂದು ಯಾವ್ದೋ ಟೆಕ್ನಿಕಲ್ ಸಮಸ್ಯೆ ನಮ್ಮದು ಬಿಡ್ರಿ, ಟೆಕ್ನಿಕಲ್ ಸಮಸ್ಯೆ ಬಂದು NMR 0 ಮಾಡಿರ್ತೀರಿ, ಅದಕ್ಕೆ ಹೊಣೆಗಾರ ಯಾರು? ನೀವು ಹಾಕೋತಿರೋ ನಮ್ಗೆ ಹಾಕ್ತಿರೋ? ನೀವು ಹೇಳೋದು ನೀವು ಹಾಕೊಳ್ಳೋದಿಲ್ಲ, ಟೆಕ್ನಿಕಲ್ ಸಮಸ್ಯೆ ಇತ್ತು ಅಂತ ಹೇಳ್ತೀರಿ. ಅವಾಗ NMR 0 ಆಗುತ್ತಾ? ಆದ್ರೂ ನಮ್ಮ ಮುಗ್ಧ ಜನರು ಮತ್ತೆ NMR photo ಮಾಡಕ್ ಹೋಗ್ತಾರ, ಒಂದು ಕೂಲಿಗೆ ಎರಡನೇ ಸರನು ಹೋಗ್ತಾರ. ಅವಾಗ ನೀವು ಹೇಳಿದ್ರಿ ಇವಾಗ 4 ದಿವಸ ಜಗದ ಮೇಲೆ ಇರಕ್ ಆಗುದಿಲ್ಲ ಅಂತ ಹೇಳಿದ್ರಿ. ನಾವು ಅಲ್ಲಿ ಕೆಲಸನ ಮಾಡಿರೋದಿಲ್ಲ, ನಾವು ದುಡ್ದಿದ್ದ ತಪ್ಪಿಗೆ ಮತ್ತೆ ಹೋಗ್ಬೇಕಾಗತ್ತ. ಬೇಗ ಆ ಕೆಲಸ ಮುಗಿಸ್ಕೊಂಡು ಮತ್ತೊಂದ್ ಕಡೆ, ಯಾಕಂದ್ರೆ ಅಲ್ಲಿ ಕೆಲಸ ಮಾಡಿದ್ರೆ ನೀವು ಹೇಳಿದ ಪ್ರಕಾರ 4 ತಾಸು ಕುಂದಿರ್ತೀವಿ. ಬೆಳಿಗ್ಗೆ ಫೋಟೋ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಊಟ ಮಾಡ್ಕೊಂಡು ಒಳ್ಳೆ ಸೆಕೆಂಡ್ ಫೋಟೋಕ್ಕೆ ಹೋಗಿರ್ತೀವಿ. ಅದು ತಪ್ಪು ನಮ್ಮದ ನಿಮ್ಮದು ಅಂದ್ರೆ 4 ತಾಸು ಆಗೋವರೆಗೂ ನಾವು ಜಳಕನೂ ಮಾಡಬಾರ್ದು, ನಾವು ಸ್ನಾನ ಮಾಡಬಾರ್ದು. ಆದ್ರೆ ಅಧಿಕಾರಿಗಳು ಮಾತ್ರ ಪತ್ತ ಸಿರಿ ಟಾಪಿ ಪ್ಯಾಕೆಟ್ ತಾವು ಹೋಗ್ಬೋದು. ನಾವು ಬೆಳಿಗ್ಗೆ ಹೋಗ್ಕೇಟೆ ಸ್ನಾನ ಮಾಡಬಾರ್ದ, ಊಟ ಮಾಡಬಾರ್ದ. ಕೆಲವು ಜನ ಹಿಂದಿನ ಹಿರಿಯರು ಸ್ನಾನ ಮುಗಿಸುತ್ತನ ಒಂದ್ ಕಪ್ ನೀರು ಕುಡಿದಿಲ್ಲ. ಅಂತ ಪರಿಸ್ಥಿತಿ ಒಳಗೆ ಏನ್ ಮಾಡ್ಬೇಕು? ಇದು ಒಂದ್ ಪಾಯಿಂಟ್. ತಾವು ಕುಂದುಕೊರತೆ ಸಭೆ 2 ಸರಿ ಮಾಡಿದ್ರಿ. 2 ಸಭೆ ಮಾಡಿದ್ರೊಳಗು 2 ಪಂಚಾಯತಿ ನಮ್ಮವ್ರು ಮೇಡಮ್ ಅವ್ರು ಹೇಳಿದ್ರು, ಒಂದು ಪಂಚಾಯತಿದಾದ್ರೂ ಸಮಸ್ಯೆ ಬಗೆಹರಿಸುವಂತ ಕೊಡ್ರಿ ಅಂತ ಕೇಳಿದ್ರು ಅವ್ರು. ಕರೆಕ್ಟ್.
ಸಿರಿ ಯಾವ ಪಂಚಾಯತಿ ಎಲ್ಲಿವರೆಗೆ ಬಗೆಹರಿಸಿರಿ ಅವನ್ನ ತೊಗೊಂಬರ್ರಿ ಸರ. ಒಂದು ಪಂಚಾಯತಿದು ಬಗೆಹರಿಸಿದ್ರೆ ಸಾಕ್ರಿ ನಮಗ.
ಇಲ್ಲ ಮಾಡ್ಕೊಡಿಲ್ಲ, ಪೆಂಡಿಂಗ್ ಇಲ್ಲ. ವೈದ್ಯಕೀಯ ಗುಡೂರಲ್ಲೂ ಕೊಟ್ಟಿದ್ದೀವಿ, ಆದ್ರೆ ಸ್ವಲ್ಪ ಕಡಿಮೆ ಆಗಿದೆ. ಸಿಂಗನಗುತ್ತಿ ಅಲ್ಲಿ ಸ್ವಲ್ಪ ಅಲ್ಲಿ ಸಭೆ ಅಲ್ಲಿ ಪಂಚಾಯತಿಲಿ ನಿಮಗೆ ನಾರ್ಮಲ್ ಆಗಿ ಕೊಡುವಷ್ಟು ನಾವು ಕೆಲಸಗಳನ್ನು ಕೊಟ್ಟಿದ್ದೀವಿ.
ಯಾವ ಪಂಚಾಯತಿ ಬಗೆಹರಿಸಿರಿ ಕ್ಲಿಯರ್ ಆಗಿ ತೊಗೊಂಬರ್ರಿ ಸರ. ನಾವು ಕೊಟ್ಟ ಪ್ರಕಾರ ಪಟ್ಟಿರಿ ಯಾವ್ಯಾವ ಇರ್ಲಿ, ಜೀರೋ ಅದ NMR ಇರ್ಲಿ, ಬರೇ ಒಂದು ಪಂಚಾಯತಿ ಪಟ್ಟಿ ತೊಗೊಂಬರ್ರಿ ನೀವು. ಅದನ್ನ ಬಗೆಹರಿಸಿದ್ರ ನಾವು ಈಗ
ಇಲ್ಲಮ್ಮ, ಈಗ ಮೊದಲಿನ ತರ ಮೊದಲ ಈಗ ಕಾನೂನು ಬದಲಾಗೈತಿ. ಈಗ ಮುಂಜಾನೆ ಮತ್ತು ಮಧ್ಯಾಹ್ನ ಅಂದರೆ 4 ತಾಸು ನಂತರ ಈಗ NMS ಪ್ರತಿ ಹಂತದಲ್ಲೂ ವೆರಿಫಿಕೇಶನ್ ಆಗ್ತಾ ಇದೆ.
ಕರೆಕ್ಟ್ ಬುದ್ಧಿ ಸರ, ಇಲ್ಲೇ ಸ್ಟ್ರೈಕ್ನಾಗ ಇದ್ದೀನಿ, ಬರ್ತೀನಿ ಈಗ. ಅಲ್ಲಲ್ಲ, ಸ್ವಲ್ಪ ಹೊತ್ತು ತಡಿಲ್ಲ, ಮಠಕ್ಕೆ ಬರ್ತೀರಿ ಬರ್ರಿ, ಅಲ್ಲೇ ಬರ್ತೀನಿ.
ಅಂದರೆ PDO 20% ಮಾಡಬೇಕು, ನಾವು 20% ಮಾಡಬೇಕು, ನಮ್ಮ ADR 20% ಮಾಡಬೇಕು, ಆಮೇಲೆ BFT ಅವರೆಲ್ಲ ಟೋಟಲ್ 100% ಆಗ್ತಾ ಇದೆ.
ಬರ್ತೀನಿ, ಮಠಕ್ಕೆ ಬಂದ್ರೆ ಮಠಕ್ಕೆ ಬರ್ತೀನಿ. ತಹಶೀಲ್ದಾರ್
ಅದರಲ್ಲಿ ವ್ಯತ್ಯಾಸ ಆದರೆ ಅದನ್ನು ನಾವು ಹಾಕ್ಕೊಟ್ರೆ ಈಗ ನಡೆಯಂಗಿಲ್ಲ, ಒಳ್ಳೆ ನಮ್ಮ ಮೇಲೆ ಕೇಸ್ ಆಗ್ತಾವೆ. ಆ ಒಂದು ದೃಷ್ಟಿಯಿಂದ ಇದು ನಿಮಗೂ ಗೊತ್ತೈತಿ, ನಿಮಗೂ ಮನವರಿಕೆ ನಾವು ಮಾಡಿಕೊಟ್ಟಿವಿ. ಸೊ ಅದು ಆ ಮನವರಿಕೆ ಮಾಡಿಕೊಟ್ಟ ಮೇಲೆ ನಾವು ಆ ಪ್ರಕಾರ ನಡ್ಕೊಂಡು ನಾವು ವೆರಿಫಿಕೇಷನ್ ಮಾಡಿ ಸರ್ಕಾರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಹೆಚ್ಚು ಕಡಿಮೆ ಇತ್ತಂದ್ರೆ ಈಗ ಮುಂಜಾನೆ 5 ಜನ ಫೋಟೋದಾಗಿತ್ತಂದ್ರೆ ಎರಡನೇ ಫೋಟೋ ಹೋದಾಗ 3 ಜನ ಇದ್ದರೆ ಅಥವಾ 6 ಜನ ಇದ್ದರೆ ಅಥವಾ ಕಡಿಮೆ ಇದ್ದರೆ ಹೆಚ್ಚಿದ್ರೆ ಅದನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಅದನ್ನು ರಿಜೆಕ್ಟ್ ಮಾಡುವಂಥ ವ್ಯವಸ್ಥೆ ಆನ್ಲೈನಲ್ಲಿ ಈಗ ಫಿಟ್ಟಿನ್ ಮಾಡಿದ್ದಾರೆ. ಅದ್ರ ಪ್ರಕಾರ ನಾವು ಮಾಡಕತ್ತೀವಿ. ಸೊ ಆ ನಿಟ್ಟಿನಲ್ಲಿ ಹಿಂದಿನ ರೀತಿ ಹಿಂದಿನ ವರ್ಷದಂತೆ ಈ ವರ್ಷ ನಾವು ಸಣ್ಣ ಪುಟ್ಟ ದೋಷಗಳಿತ್ತಂದ್ರೆ ನಮ್ಮ ಹಂತದಲ್ಲಿ ಬಗೆಹರಿಸ್ಕೊಂಡು ಮುಂದೆ ಹೋಗ್ತಿದ್ದೀವಿ. ಈಗ ಆ ಅವಕಾಶ ನಮ್ಮಲ್ಲಿಲ್ಲ, ಆ ಅಧಿಕಾರ ನಮಗಿಲ್ಲ. ಅಲ್ಲಿ ಏನು ಹೇಳ್ತದೋ ಅದನ್ನೇ ನಾವು ಮಾಡಬೇಕಾಗ್ತದ, ಅದ್ರ ಪ್ರಕಾರ ನಾವು ಮಾಡಕತ್ತೀವಿ. ಮತ್ತು ಅದನ್ನು ಮಾಡೋದ್ರಲ್ಲಿ ನಾವು ಯಾವುದೂ ಎಡವಿಲ್ಲ, ತಪ್ಪಿಲ್ಲ, ಆ ಪ್ರಕಾರ ನಾವು ಮಾಡಕತ್ತೀವಿ. ನಿಮ್ಗೆ ಯಾವುದೂ ತೊಂದರೆ ಆಗೋ ರೀತಿಯಲ್ಲಿ ನಾವು ಮಾಡಿಲ್ಲ.
ಸರ್ ಈಗ ಬನ್ರಿ ಸರ, ಮುಂಜಾನೆ ಒಂಥರ ಬಟ್ಟಿ ಇದ್ರ ಬಗನ ಈಗ ಮಳಿ ಬಂತ್ರಿ ಸರ್, ಏನೋ ತೋರ್ಸ್ಕೊಂಡ್ರಿ ಅವ್ರ ಮನಿಗ್ ಹೋಗಿ ಬಟ್ಟಿ ಬಿಟ್ಟು ಬಂದ್ರ ಮತ್ತ ಈಗ ಅದು ಇದ್ದಿದ್ದರ ರೂಲ್ಸ್ ಆದೇಶ ಪತ್ರ ಕೊಡ್ರಿ ಸರ್.
ಇಲ್ಲ, ಅವ್ನು ನೋಡ್ತೀವಿ, ಅವ್ ನೋಡ್ತೀವಿ ಅವ ಅಲ್ಲಮ್ಮ, ಇಲ್ಲಮ್ಮ, ನೋಡೋ ವ್ಯಕ್ತಿ ಬಟ್ಟೆ ಬದಲಾದ್ರೂ ವ್ಯಕ್ತಿ ಇದ್ರೆ ಆಯ್ತು ನಮಗೆ.
ಅಲ್ರಿ, ಅದು ಆದೇಶ ಪತ್ರ ಕೊಡ್ರಿ, ನಾವು ಅದನ್ನ ಪಾಲನೆ ಮಾಡ್ತೀವ್ರಿ ಸರ್.
ನೋಡಿ,
ಆಯ್ತಲ್ರಿ, ಆ ಸಮಸ್ಯೆಕ್ಕ ಜೀರೋ ಮಾಡ್ಯಾರಿ ಸರ್. ಕೇಳ್ರಿ, ವ್ಯಕ್ತಿ ನೋಡಿ ಫೋಟೋ ಯಾಕ್ ಮಾಡ್ಬೇಕಿಲ್ರಿ?
ಹಾ ಹಾ ಹಾ
ಈಗ ಒಂದು ವ್ಯಕ್ತಿ ನೋಡಿ ಮಕ ಬೇಕ್ರಿ ಅಷ್ಟೇ ರೀ, ಬಟ್ಟಿ ನೋಡಿ ಜೀರೋ ಮಾಡ್ಯಾರಿ.
ಹ್ಮ್ ಹ್ಮ್
ಕೆಲವೊಂದ್ ಸಮಸ್ಯೆ ಅದಾವ್ರಿ ಅದಾವ್ರಿ ಸರ್.
ಎಷ್ಟದಮ್ಮ ಅಂತ ಪ್ರಕರಣ
ನಿಮ್ ಗಮನಕ್ಕೆ ಇವಾಗ ಅಲ್ರಿ, ಈಗ ಹೋದ್ ತಿಂಗಳನ್ನ ಮೀಟಿಂಗ್ ಮಾಡ್ದೆ ನಾವ್ ತಗೊಂಬಂದಿವ್ರಿ ಸರ್.
ಇಲ್ಲ. ಹಾ, ಅಂಥವು ಸರಿ ಮಾಡ್ಕೊಡ್ತೀವಿ ನಾನು. ಏನಿಲ್ಲ, ಜೀರೋ ಮಾಡಿದ್ರು ಹೊಳ್ಳಿ ನಾವು ಹಾಕೊಡ್ತೀವಿ, ಸರಿ ಮಾಡ್ಕೊಡ್ತೀವಿ.
ಸರ ಯಾವಾಗ್ರಿ ಅಲ್ರಿ, ಸರಿ ಮಾಡಾಗಿದ್ರಿ ಇಲ್ಲಿವರೆಗೆ ಯಾಕೆ ಬರ್ತಿದ್ದೀವ್ರಿ ಸರ ನಾವು?
ಇಲ್ಲಮ್ಮ, ಮಾಡ್ಕೊಡ್ತೀವಿ. ಅವಂಥವು ಆ ಥರ ಇದ್ದಿದ್ದು ನಾವು 100% ಮಾಡ್ಕೊಡ್ತೀವಿ. ಅದು ಆಪ್ಷನ್ ಇದೆ, ಅದು ಒಂದು ಕೂಡ ಒಂದು.
ಪ್ರಾರಂಭದಲ್ಲಿ ಅಲ್ಲೇ ನಮಗೇನಿತ್ತು ಅವನ್ನ ಸರ್ವೆ ಮಾಡಬೇಕಾದಂಥದ್ದು ಸಂದರ್ಭದಲ್ಲಿ ವ್ಯಕ್ತಿಗಳು ಮತ್ತು ಬಟ್ಟೆಗಳು ಸರಿಯಾಗಿ ನಮಗೆ ಮಾಹಿತಿ ಸಿಗದೆ ಹೋದಂಥದ ಅಲ್ಲಿ ನಾವು ತಪ್ಪಾಗಿ ಗ್ರಹಿಸ್ಕಾಟ ಮಾಡಬೇಕಾಗ್ತದೆ. ಯಾಕಂದ್ರೆ ಅಲ್ಲಿ ಕೆಳಗಡೆ ಆಪ್ಷನ್ ಇದೆ ನಮಗೆ. ಒಂದೇ ಫೋಟೋದಲ್ಲಿ ಎಷ್ಟು ಜನ ಇರ್ತಾರೆ, ಎರಡನೇ ಫೋಟೋದಲ್ಲಿ ಅಷ್ಟೇ ಜನ ಇರಬೇಕು. ಯಾಕಂದ್ರೆ ನೀವು ಹೇಳ್ತೀರಿ ಇಲ್ಲ ಮನೆಗೆ ಹೋಗಿ ಹೊಳ್ಳಿ ಬರ್ತಾರಂತ. ಯಾಕಂದ್ರೆ 4 ತಾಸೊಳಗೆ ನೀವು ಎರಡನೇ NMMS ಮಾಡಬೇಕು. ಬೆಳಗ್ಗೆಯಿಂದ ಹೋದ್ಮೇಲೆ ನೀವು 4 ತಾಸಾದ್ರೆ ಎರಡು ಎಟ್ ಎ ಟೈಮ್ ನೀವು ಮಾಡ್ಕೊಂಡು ಮನೆಗೆ ಹೋಗ್ಬೋದು, ಏನು ತೊಂದರೆ ಇಲ್ಲ. ಅಲ್ಲಿ ನಾವು ಅದನ್ನ ಸರಳವಾಗಿ ಮಾಡ್ಬೋದು. ಈ ಬೆಳಗ್ಗೆ ನೀವು 7 ಗಂಟೆಗೆ ನೀವು ಹೋಗಿ ಒಂದೇ ಫೋಟೋ ಮಾಡಿದ್ರಂದ್ರ 11 ಗಂಟೆಗೆ ಎರಡನೇ ಫೋಟೋ ಬರ್ತದೆ. ಎರಡನೇ ಫೋಟೋ ಮಾಡಿದಂದ್ರೆ ನಿಮ್ ಕೆಲಸನೇ ಮುಗ್ತೈತೆ, ಅವು ಏನು ತೊಂದರೆನೇ ಇಲ್ಲ ಅದು. ಇಲ್ಲೇ ನಾವೆಲ್ಲ 4-5 ಜನ ಅಧಿಕಾರಿಗಳು ವೆರಿಫಿಕೇಶನ್ ಮಾಡಿ ಮೇಲ್ಮಟ್ಟದಲ್ಲಿ ನಮ್ಗೆ ಏನಾಗ್ತಾ ಇದೆ, ತೊಂದರೆ ಆಗ್ತಾ ಇದೆ. ಅದಕ್ಕೆ ತಾವು ಕೂಡ ಅದಕ್ಕೆ ಸ್ವಲ್ಪ ಸಹಕರಿಸ್ಕಾಟ 2 ಫೋಟೋಗಳನ್ನು ಬಹಳ ಕರೆಕ್ಟಾಗಿ ಮಾಡಿ ಕೊಟ್ರೆ ನಮಗೂ ತೊಂದರೆ ಆಗಲ್ಲ, ತಮಗೂ ತೊಂದರೆ ಆಗಲ್ಲ. ಆ ದೃಷ್ಟಿಕೋನದಿಂದ ಹೇಳ್ತಾ ಇದೀವಿ ಅಷ್ಟೇ. ಅದು
ಹೋದ್ರ ನಮ್ಗೆ ಸಮಸ್ಯೆ ಆಗತ್ತೆ, ಆನ್ಲೈನ್ದೊಳಗೆ ಮಾಡಕ್ ಆಗುದಿಲ್ರಿ. ನೀವು ಬಂದು ಇಲ್ಲಿ ಡ್ಯೂಟಿ ಜಾಯ್ನ್ ಆಗಿ ನೀವು ಬೇರೆ ಕೆಲಸದಲ್ಲಿ ಹೋದ್ರೆ ನಿಮಗೆ ನಡೀತೈತೇನ್ರಿ?
ಮೇಡಮ್ ರೀ, ಅದಕ್ಕೆ ಬಂದು ಕೆಲಸ ಬಿಟ್ಟು ಹೋರಿ ಅಂತ ಹೇಳಕೈತಿಲ್ಲ. ನಾ ಹೇಳೋದು ಅರ್ಥ ಮಾಡ್ಕೊಡ್ರಿ.
ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ನಿಮಗೆ ಎರಡು ಫೋಟೋಗಳನ್ನ ಕಡ್ಡಾಯವಾಗಿ ಮಾಡಬೇಕು. ಮೊದಲ ಒಂದೇ ಫೋಟೋ ಇತ್ತು ಮೇಡಮ್ ಅವರ, ಒಂದು ನಿಮಿಷ ಹೇಳ್ತೇನೆ. ಒಂದೇ ಫೋಟೋ ಇದ್ದಾಗ ನಾವು ಮ್ಯಾಂಡೇಟರಿ ಒಂದೇ ಕಡ್ಡಾಯ ಇದ್ದಾಗ ನಾವು ತಲೆ ಕೆಡಿಸ್ಕೊಂಡಿಲ್ಲ, ನಿಮ್ಗೆ ಕೇಳಿಲ್ಲ. ಒಂದೇ ಫೋಟೋ ಮ್ಯಾಗ ಪೇಮೆಂಟ್ ಮಾಡಿಕೊಟ್ಟಿವಿ. ಸುದೀರ್ಘವಾಗಿ 2008ರಿಂದ ಇಲ್ಲಿವರೆಗೂ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ತಾವೆಲ್ಲ ಕೆಲಸ ನಿರ್ವಹಿಸ್ತಾ ಇದ್ದೀರಿ. ಆ ಸಮಸ್ಯೆಗಳು ಇಲ್ಲ. ಸರ್ಕಾರ ಪ್ರತಿದಿನ ಈಗ ಸರ್ಕ್ಯುಲರ್ ಸುತ್ತೋಲೆಗಳನ್ನ, ನಿಯಮಗಳನ್ನ ಬದಲಾಯಿಸಿದಾಗ ಆ ನಿಯಮಗಳಿಗೆ ನಾವು ಹೊಂದಿಕೊಂಡು ಕೆಲಸ ಮಾಡಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ಅದನ್ನ ನಾವು ಬಿಡಕ್ ಬರೋದಿಲ್ಲ. ಈಗ ಸರ್ಕಾರ ಮತ್ತೆ ಈಗ ಇದ್ದಿಲ್ಲ, ಈಗ ಎರಡು ಸಲ NNMS ಕಡ್ಡಾಯವಾಗಿ ಮಾಡ್ಬೇಕಂದಾಗ ಎರಡು ಸಲ ಕಂಪಲ್ಸರಿ ಆಗಿ ಮಾಡ್ಬೇಕಾಗುತ್ತೆ. ಒಂದೇ ಫೋಟೋ ತೆಗೆದ ನಂತರ 4 ತಾಸಿಗೆ ಎರಡನೇ ಫೋಟೋ ಓಪನ್ ಆಗ್ತದೆ. ನೀವು ಅಲ್ಲೇ ಇದ್ರೂ ಮಾಡ್ಬೋದು, ಏನು ತೊಂದರೆ ಆಗಿಲ್ಲ. ಎಲ್ಲೇ ಕೆಲವು ಸಂದರ್ಭದಲ್ಲಿ ಮನೆಯಲ್ಲಿ ತೊಂದರೆ ಆದಾಗ ಅಂತ ಹೋದಾಗ ನಾವು ಆ ಮೇಟ್ಗಳು ಯಾರು ಅದನ್ನ ಅಲ್ಲೇ ಇಂಜಿನಿಯರ್ಗೆ, PDO ಗಮನಕ್ಕೆ ತರ್ತಾರೆ. ನಾವು ಅದನ್ನ ಮಾನ್ಯತೆ ಮಾಡಿಕೊಟ್ಟಿವಿ. ಅವು ಅಂತವು ಯಾವ ನಾವು ಜೀರೋ ಮಾಡಿಲ್ಲ. ಆಲ್ಮೋಸ್ಟ್ ಆಲ್ ಮಾನ್ಯತೆ ಮಾಡಿಕೊಟ್ಟಿವಿ. ಕೆಲವು ಕಡೆ ಎಲ್ಲೇ ಒಂದು ಎರಡು ಘಟನೆಗಳಾಗಿದ್ದಾವು, ಅವ್ನ್ ಬಿಟ್ರೆ ಕಂಪ್ಲೀಟ್ ಆಗಿ ಆ ಘಟನೆಗಳು ನಡೆದಿಲ್ಲ, ಮಾಡಿಕೊಟ್ಟಿದ್ದೀವಿ.